ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಹೇಳಿ ನಾರಾಯಣ ಸ್ವಾಮಿ ಒತ್ತಾಯ ಮಾಡಿದ್ದಾರೆ ಮಾಧ್ಯಮ ಮಿತ್ರರಿಗೆ ಮೊದಲೇದಾಗಿ ನಮಸ್ಕಾರ ಹೇಳ್ತೀನಿ ಇವಾಗ ನೀನೆ ನಾನು ಕೂಡ ನೋಡಿದೆ ಅದನ್ನ ಶಲ್ವಾದಿ ನಾರಾಯಣ ಅವರು ಮಾತಾಡಿದ ಆಡಿದ ಮಾತುಗಳನ್ನ ನಾನು ಕೇಳಿದೆ ಪರಿಷತ್ನಲ್ಲಿ ನಮ್ಮ ಸಹೋದ್ಯೋಗಿಗಳು ಹಾಗೂ ವಿರೋಧ ಪಕ್ಷದ ನಾಯಕರು ಕೂಡ ಹೌದವರು ಅಪಾರ ಗೌರವ ಇತ್ತು ಅವ್ರ ಮೇಲೆ ಆದರೆ ನಿನ್ನೆಯಿಂದ ಅವರು ಆಡಿದಂಥ ಮಾತುಗಳನ್ನೆಲ್ಲ ಕೇಳಿದ ಮೇಲೆ ಎಲ್ಲೋ ಒಂದು ಕಡೆ ನಾರಾಯಣ ಅವರು ಯಾವುದೋ ಯಾರೋ ಒಬ್ಬರ ಪ್ರಭಾವದಲ್ಲಿ ಒಂದು ಸುಳ್ಳು ಆರೋಪ ಮಾಡ್ತಾ ಇದಾರೆ ಅಂತ ಅನಿಸುತ್ತೆ ನನಗೆ ಬಿ ಜೆ ಪಿ ಮೇಲೆ ತುಂಬ ಕೆಟ್ಟ ಅನ್ನಿಸ್ತದೆ ಇಂಥ ಒಂದು ಆಕ್ಸಿಡೆಂಟ್ ಪ್ರಕರಣದಲ್ಲೂ ಕೂಡ ಒಬ್ಬ ಮಹಿಳೆ ಇವತ್ತು ಆಕ್ಸಿಡೆಂಟಾಗಿ ಪೆಟ್ಟು ಹಚ್ಚಿಕೊಂಡು ಹಾಸ್ಪಿಟಲ್ನಲ್ಲಿದ್ದಾಗ ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ರಾಜಕೀಯವಾಗಿ ಉಪಯೋಗಿಸ್ಕೊಳ್ಳಿಕ್ಕೇನು ಪ್ರಯತ್ನ ಮಾಡ್ತಾ ಇದ್ದಾರೆ ಇಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ಬಿ ಜೆ ಪಿಗೆ ಬಾರಬಾರ್ದಾಗಿತ್ತು ಅವರು ತಮ್ಮ ಒಂದು ಆಂತರಿಕ ಏನು ಕಚ್ಚಾಟ ಇದೆ ಬಿ ಜೆ ಪಿದಲ್ಲಿ ಅದನ್ನು ಮುಚ್ಚಲಿಕ್ಕೆ ಮಾಧ್ಯಮದ ಮುಂದೆ ಯಾವುದಾದ್ರೂ ಒಂದು ಬೇರೆ ಚರ್ಚೆ ಆಗಲಿ ಅಂತ ಈ ರೀತಿ ಹೊಸದಾಗಿ ಏನೋ ಒಂದು ವಿಷಯಗಳನ್ನ ಹುಡುಕಿ ಮಾತಾಡ್ತಾ ಇದ್ದಾರೆ ಅವರು ಆಡಿದಂಥ ಮಾತುಗಳೆಲ್ಲ ತುಂಬ ತಪ್ಪಿದೆ ಹಾಗೂ ಜನರಿಗೆ ಒಂದು ದಿಕ್ಕು ತಪ್ಪಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಮೊದಲನೇದಾಗಿ ಅವ್ರು ಹೇಳಿದ್ರು ಖಾಸಗಿ ವಾಹನ ಅಂತ ತಪ್ಪು ಮಾಹಿತಿ ಮಾನ್ಯ ಸಚಿವರು ಹಾಗೂ ನಾವು ಪ್ರಯಾಣ ಬೆಳೆಸಿದಂಥ ವಾಹನ ಸರ್ಕಾರಿ ವಾಹನ ಸರ್ಕಾರಿ ವಾಹನದ ಚಾಲಕ ಮತ್ತು ಸರ್ಕಾರದಿಂದ ಅವರಿಗೆ ಕೊಟ್ಟಂಥ ಗನ್ಮ್ಯಾನ್ ಮೂರು ಜನ ಇದ್ರು ಸರ್ಕಾರಿ ವಾಹನ ಸರ್ಕಾರಿ ಚಾಲಕ ಮತ್ತು ಸರ್ಕಾರದಿಂದ ಕೊಟ್ಟಂಥ ಗನ್ಮ್ಯಾನ್ ಮತ್ತು ನಾನಿದ್ದೆ ನಾಲ್ಕು ಜನ ನಾವು ಟ್ರಾವೆಲ್ ಮಾಡಿದಂಥ ವೆಹಿಕಲು ಮತ್ತು ನಾವು ತಡರಾತ್ರಿ ಆಗಿದ್ದರಿಂದ ಹನ್ನೊಂದು ಗಂಟೆಗೆ ನಾವು ಏನು ಬೆಳಗ್ಗೆ ಸಂಕ್ರಾಂತಿಯ ಪೂಜೆ ನಾವು ಮನೆಯವ್ರ ಜೊತೆ ಅಟೆಂಡ್ ಮಾಡಬೇಕು ದೇವಸ್ಥಾನಕ್ಕೆ ಹೋಗಬೇಕಂತ ಒಂದು ಕಾರ್ಯಕ್ರಮ ಆಗಿದ್ದರಿಂದ ಇನ್ನು ಹನ್ನೊಂದು ಗಂಟೆಗೆ ಎಸ್ಕಾಟಿಗೆ ಹೇಳೋದು ಬೇಡ ಹನ್ನೊಂದು ಗಂಟೆ ಲೇಟಾಗಿದೆ ನಾವು ಮನೆಗೆ ಪ್ರಯಾಣ ಮಾಡೋಣ ಅಂತ ಬಿಟ್ಟಿದ್ದು ಅದನ್ನು ಈ ರೀತಿ ಬೇರೆ ಬೇರೆ ರೀತಿಯಿಂದ ಅವರು ಏನು ಹೇಳ್ತಾ ಇದ್ದಾರೆ ಸತ್ಯಕ್ಕೆ ದೂರವಾದದ್ದು ಇಂಥ ಒಂದು ತಪ್ಪು ಮಾತುಗಳನ್ನು ಆಡಿದ್ದು ನಾರಾಯಣಸ್ವಾಮಿ ಅವರಿಗೆ ಶೋಭೆ ತರೋದಿಲ್ಲ ಬಿ ಜೆ ಶೋಭೆ ತರೋದಿಲ್ಲ ಮತ್ತು ತತ್ತಕ್ಷಣ ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನು ಅವರು ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಅವರು ಈಗಾಗ್ಲೇ ನಾನು ಒಂದು ಸಣ್ಣ ಪ್ರಶ್ನೆ ಕೇಳಿಕ್ ಬಯಸ್ತೀನಿ ಸ್ವಾಮಿ ಅವರಿಗೆ ಎಲ್ಲೂ ಕೂಡ ಟಿ ಪಿ ಹಾಕಲೇಬೇಕಂತ ಕಂಪಲ್ಷನ್ ಇಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೌದು ಸರ್ಕಾರಿ ಕಾರ್ಯಕ್ರಮಗಳಿಗೆ ನಾವು ಕಂಪಲ್ಸರಿಯಾಗಿ ಟಿಪಿ ಹಾಕಬೇಕಾಗತ್ತೆ ಯಾಕಂದ್ರೆ ಎಲ್ಲರಿಗೂ ಅದರ ಮಾಹಿತಿ ಬೇಕು ಕೆಲವೊಂದು ವೈಯಕ್ತಿಕ ಕಾರ್ಯಕ್ರಮಗಳಿಗೆ ನಾವು ಟಿ ಪಿ ಹಾಕ್ಬೇಕಂತ ಎಲ್ಲೂ ಹೇಳಿಲ್ಲ ಅದು ವೈಯಕ್ತಿಕವಾಗಿತ್ತು ನಾವು ಒಂದು ಪೂಜೆ ಅಟೆಂಡ್ ಮಾಡಲಿಕ್ಕೆ ತಡರಾತ್ರಿ ಹೊರಟಿರೋದ್ರಿಂದ ಟಿಪಿ ಹಾಕಿಲ್ಲ ತಪ್ಪೇನಿದೆ ಅದರಲ್ಲಿ ಅದಕ್ಕೆ ಈ ರೀತಿ ನೀವು ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಬೇಕು ಮತ್ತೆ ನೀವು ಜನರಿಗೆ ಈ ರೀತಿ ಬೇಜವಾಬ್ದಾರಿ ಹೇಳಿಕೆ ನಿಲ್ಲಿಸಬೇಕಂತ ಹೇಳ್ತೀವಿ ಅಲ್ಲಿಂದ ಎತ್ತಬಾರ್ದಿತ್ತು ಇನ್ಸ್ಪೆಕ್ಷನ್ ಅಲ್ಲಿಂದ ಮುಂಚೆನೆ ಗಾಡಿಯಲ್ಲಿ ಅಂತ ಒಂದು ಆರೋಪ ಈಗ ಆಕ್ಸಿಡೆಂಟ್ ಆದ್ಮೇಲೆ ನಾವು ಆದಷ್ಟು ಬೇಗ ಮಾನ್ಯ ಸಚಿವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಂತ ಒಂದು ಅವಸರದಲ್ಲಿದ್ವಿ ಅಂಥ ಒಂದು ಸಂದರ್ಭದಲ್ಲಿ ಈ ವೆಹಿಕಲ್ನ ಮಹಜರ ಮಾಡಿಸ್ಬೇಕು ಕಂಪ್ಲೇಂಟ್ ಕೊಡಬೇಕು ಪೊಲೀಸರಿಗೆ ತಿಳಿಸ್ಬೇಕು ಇನ್ನು ಇನ್ನುಳಿದಂಥ ಎಲ್ಲರಿಗೂ ತಿಳಿಸ್ಬೇಕಂತ ತಲೆಯಲ್ಲಿ ಬರಲ್ಲ ನಾವು ಶಾಕಲ್ಲಿದ್ವಿ ನಾನು ಶಾಕಲ್ಲಿದ್ದೆ ಇವಾಗ ಅಕ್ಕನಿಗೆ ಬೆನ್ನು ಪೆಟ್ಟು ಬಿದ್ದುಬಿಟ್ಟು ಅವರಿಗೆ ನಿಂದಿರ್ಲಿಕ್ಕೆ ಬರ್ತಾ ಇರಲಿಲ್ಲ ಜನ ರೋಡ್ ಮೇಲೆ ಮಲಗಿಸಿದ್ವಿ ಅವ್ರನ್ನ ಲಿಟ್ರಲಿ ರೋಡ್ ಮೇಲೆ ಟವೆಲ್ ಹಾಸ್ಬಿಟ್ಟು ರೋಡ್ ಮೇಲೆ ಮಲಗಿಸಿದ್ವಿ ಒಂದು ಸಂದರ್ಭದಲ್ಲಿ ಮಹಾಜರ್ ಮಾಡಿಸಬೇಕು ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡಬೇಕು ಅದು ಇದು ಎಲ್ಲ ತಲೆಯಲ್ಲಿ ಬರಲಿಲ್ಲ ಅದು ತಪ್ಪೋ ಸರಿನೂ ನನಗೆ ಗೊತ್ತಿಲ್ಲ ಬಟ್ ನಮ್ಮ ತಲೆಯಲ್ಲಿ ಅದು ಬಂದಿಲ್ಲ ಬಟ್ ಯಾವುದೂ ಕೂಡ ನಾವು ಬೇಕಂತ ಪರ್ಪಸ್ಫುಲ್ಲಾಗಿ ಮಾಡಿಲ್ಲ ಮಾಡಿಲ್ಲ ಮಹಾಜರು ಪೊಲೀಸ್ ಮಾಡೋದು ವಾಹನ ಅಲ್ಲೇ ಬಿಟ್ಟಿದ್ರೆ ಮಹಾಜರ್ ಮಾಡ್ತಿದ್ರು ಅಂತ ಅರ್ಧ ಗಂಟೆಲ್ಲೇ ಎತ್ಕೊಂಡು ಹೋಗಿದ್ದಾರೆ ಅಂತ ನೀವು ಕಿತ್ತೂರು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಯಾರು ಕೊಟ್ಟಿದ್ದು ಅಂತ ಕೇಳಿ ನನ್ನ ಮೊಬೈಲ್ನಿಂದ ನಾನೇ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಈ ರೀತಿ ಆಕ್ಸಿಡೆಂಟ್ ಆಗಿದೆ ಈ ರೀತಿ ಸ್ಥಳ ಇದೆ ಈ ರೀತಿ ಪೆಟ್ಟಾಗಿದೆ ಅವ್ರನ್ನ ನಾನು ಪ್ರೈವೇಟ್ ವೆಹಿಕಲ್ನಲ್ಲಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ನೀವು ಸ್ಥಳಕ್ಕೆ ಹೋಗ್ಬಿಟ್ಟು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಳ್ಳಿ ಅಂತ ಫೋನ್ ಮಾಡಿದ್ದೆ ನಾನು ನೀವು ಬೇಕಾದ್ರೆ ಕಿತ್ತೂರು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿ ನನ್ನ ಮೊಬೈಲ್ ಕಾಲ್ ರೆಕಾರ್ಡ್ಸ್ ನಿಮಗೆ ಕೊಡ್ತೀನಿ ನಾನೇ ಫೋನ್ ಮಾಡಿ ಹೇಳಿದ್ದು ನಾವೇನಕ್ಕೆ ನಾನೇ ಫೋನ್ ಮಾಡಿಬಿಟ್ಟು ನಾವು ಹೇಗೆ ಮರಿ ಮಾಚಲಿಕ್ಕೆ ಬರುತ್ತೆ ಈಗ ವೆಹಿಕಲ್ ಆಕ್ಸಿಡೆಂಟ್ ಇನ್ವಾಲ್ವ್ ಆಗಿದ್ರೆ ಅಲ್ಲಿ ಮಾಜರ್ ಮಾಡ್ತಾರೆ ಇಲ್ಲ ತೆಗೆದ್ರು ಪೊಲೀಸ್ ಸ್ಟೇಷನ್ ಹತ್ರ ಗಾಡಿ ಅದೇ ಸರ್ ಹೇಳಿದೆ ಅಲ್ಲ ಸರ್ ಇವಾಗ ಆಕ್ಸಿಡೆಂಟ್ ಆಗಿಬಿಟ್ಟು ಶಾಕ್ ಅಲ್ಲಿ ಪ್ರೊಸೀಜರ್ ಎಲ್ಲ ತಲೆಗೆ ಬರಲ್ಲ ಇದು ಸುಮ್ಮನೆ ಆಗಿರೋದು ಅಂದ್ರೆ ನಾವು ಬೇಕಂತ ಏನು ಮಾಡಿಲ್ಲ ಆಕ್ಸಿಡೆಂಟ್ ಆಗಿದೆ ಅಲ್ಲಿ ಪಕ್ಕ ಅಕ್ಕಪಕ್ಕ ಇದ್ದವರು ಟೋಚ್ ಏನ್ ತರಿಸಿದ್ದಾರೆ ಗಾಡಿ ಗಾಡಿನ ಶೋರೂಮ್ ಕಳಿಸಿದ್ದಾರೆ ಅವ್ರಿಗೂ ಅಷ್ಟು ತಲೆಗೆ ಬಂದಿಲ್ಲ ಯಾವ್ದು ಬೇಕಂತ ಏನು ಮಾಡಿಲ್ಲ ಪ್ರಶ್ನೆ ಪೊಲೀಸರಿಗೆ ಐಡಿಯಾ ಒಳದಿಲ್ಲ ಅಂತ ಇಲ್ಲ ಪೊಲೀಸ್ ಪೊಲೀಸರದವ್ರದೇನು ತಪ್ಪಿಲ್ಲ ಆಯ್ತರಲ್ಲಿ ನಾವು ಅವರು ಬರೋಕ್ಕಿಂತ ಮುಂಚೆನೇ ಅಲ್ಲಿ ಅಕ್ಕಪಕ್ಕ ಇದ್ದವರು ಏನೋ ಒಂದು ತಲೆ ಉಪಯೋಗಿಸ್ಕೊಂಡ್ಬಿಟ್ಟು ಟೋಚ್ ಏನು ಮಾಡಿಬಿಟ್ಟು ಕಳಿಸಿದ್ದಾರೆ ಇದರಲ್ಲಿ ಯಾವುದೇ ಪೂರ್ವ ನಿಯೋಜಿತ ಕೃತ್ಯ ಅಂತೂ ಏನೂ ಇಲ್ಲ ಮತ್ತು ವೆಹಿಕಲ್ನಲ್ಲಿ ಯಾವುದೇ ರೀತಿಯ ದುಡ್ಡು ಇರಲಿಲ್ಲ ಯಾವುದೇ ರೀತಿಯ ಸಾಕಾಣಿಕೆ ಇರಲಿಲ್ಲ ಅಂಥದ್ದು ನಮ್ಮ ಪರಿಸ್ಥಿತಿನೂ ಬಂದಿಲ್ಲ ಮತ್ತು ಲಕ್ಷ್ಮೀ ಅಂಬಾಳ್ಕರ್ ಅವರು ಇದುವರೆಗೇನು ತಮ್ಮ ಒಂದು ಇಪ್ಪತ್ತೈದು ವರ್ಷದ ರಾಜಕೀಯ ಅವರ ಒಂದು ಇದರಲ್ಲಿ ಜೀವನದಲ್ಲಿ ಯಾವುದೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲ ಈ ರೀತಿ ಹಣ ಸಾಗಾಟನೆ ಮಾಡೋದು ಅದನ್ನು ಮಾಡುದು ಈ ರೀತಿ ಅವಶ್ಯಕತೆ ಇದು ಈ ಕ್ಷಣದ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ